ಈ ಸುಬ್ಬಣ್ಣ ನೀರ್ ಬಿಟ್ಟು ನಾಲ್ಕು ದಿನ ಆತು ನಲ್ಲಿಗಳಿಗೆ. ಆ ಏಳು ದಿನ ಆದ್ರೂ ನೀರು ಬಿಡ್ಲಲ್ವಲ್ಲ, ಮನೆಗೆ ಏನ್ ಕುಡಿಯೋದು ಅಂತ ಕಾಣೋದು. ಎಲ್ಲ ಅವ್ರ ಮಂತಕ್ಕೆ ಹೋಗಿ ಎತ್ಕೊಂಬರದ ಹೆಂಗ ಆತ್ಲಾಗ ಅವ್ರ ಮನೆಗೆ ನೀರ್ನೇ. ಹಾ ನಾಲ್ಕೈದು ದಿನ ಆಗಕ್ ಬಂದಿತ್ತೆ, ಆ ನೀರ್ ಬಿಡ್ಬೇಕು ನಂಗೆ ಜ್ಞಾನ ಇಲ್ವಲ್ಲ ಈ ಸುಬ್ಬಣ್ಣಂಗೆ. ನಮ್ಮ ಅತ್ತೆನಾರ ಒಂದಿಟ್ಟು ಕಳ್ಸ್ ನೋಡ್ಬೇಕತ್ತಾಗಿ, ಇವತ್ತರ ಬಿಡ್ತಿ ಹೆಂಗಪ್ಪ, ಒಂದ್ ಅರ್ಧ ಗಂಟೆ ಬಿಡಪ್ಪ, ಒಂದನಿ ಕುಡಿಯಕ್ಕೂ ನೀರಿಲ್ಲ ಅಂತ ಹೇಳಿ. ಎಲ್ಲಿ ಒಣ್ ಕುಡ್ದು ಮಂಕಂಡಿತ್ತ ಏನಾತ್ತಾಗಿ. ಹಾ ನಮಗೂ ಸಾಕಾಗುವೈತೆ ಒಂದನಿ ನೀರಿಲ್ದನೆ. ಏನೋ ಒಂದಿನ ನೀರಿಲ್ಲ ಎರಡು ದಿನ ನೀರಿಲ್ಲ ಅಂದ್ರೆ ತಡ್ಕೊಂಡಿರ್ಬೋದಪ್ಪ. ಹಾ ನಾಲ್ಕೈದು ದಿನ ಗಂಟ್ಲೆ ನೀರು ಬಿಡ್ಲಿಲ್ಲ ಅಂತಂದ್ರೆ ಮನೆ ಬಳಕೆಗೆ ಎಲ್ಲಿ ಹೋಗೋದು? ಹಾ ಯಾರ ಹತ್ರ ಇಸ್ಕೊಂಬರೋದು ಮನೆ ಬಳಕೆಗೆ ನೀರು ಅಂತೇಳಿ? ಅಡ್ಗೆ ಮಾಡಕ್ಕೂ ನೀರಿಲ್ಲ, ಕುಡಿಯಕ್ಕೂ ನೀರಿಲ್ಲ. ಹಾ ಆಚೆಗೀಚೆಗೆ ಹೋಗ್ತೀವಿ ಅಂದ್ರು ನೀರಿಲ್ವಲ್ಲ. ಆ ಈ ಸುಬ್ಬಣ್ಣ ಏನ್ ನೀರ್ ಬಿಡ್ಬೇಕು ಅನ್ಕೊಂಡಿತ್ತ ಏನ್ ಅನ್ಕೊಂಡಿತ್ತ ಅತ್ಲಾಗಿ. ನೋಡಣ, ಊರ್ ಹೆಂಗಸ್ರಲ್ಲ ಅವ್ರ ಮಂತಕ್ಕ ಕೇಳಿದ್ರೆ ಹಾ ನೇರ್ಪಾಗ ನೀರ್ ಬಿಡುತ್ತಾ ಹೆಂಗ? ಈ ಊರ್ ಹೆಂಗಸ್ರಿದಾರ ಒಂದಿನ ಬಿಟ್ರೆ ಸಾಕತ್ಲಾಗಿ. ಹಾ ಆ ಸುಬ್ಬಣ್ಣನೇ ಹೊಗ್ಳಕಂಡ್ ಕೂತ್ಕಂತಾರೆ, ಸಾಕತ್ಲಾಗ ಒಂದಿನ ಬಿಟ್ಟಿತ್ತಲ್ಲ ಅಂತ ಹೇಳಿ. ಎಲ್ಲಾರ ಮನೆಗೂ ಒಬ್ಬೊಬ್ರು ಇಬ್ಬಿಬ್ರಿದಾರೆ, ನಮ್ಮ ಮನೆಗೆ ನೋಡಿದ್ರೆ ಆ ಸಾಕಾರ ದನ ಎಮ್ಮೆ ಅಂತ ಹೇಳಿದಾವ್ ನೋಡಿ. ಹಾ ನೀರೇ ಸಾಕಾಗಲ್ಲ, ಯೋಟ್ ಹಿಡ್ಕೊಂಡ್ರುವಿ. ಈ ಒಂದ್ ನೋಡಿದ್ರೆ ಮೂರ್ ದಿನ ನಾಲ್ಕು ದಿನಕ್ಕೆ ಬಿಡುತ್ತತ್ತಾಗಿ. ಹಾ ಮೊದ್ಲು ನಮ್ಮ ಅತ್ತೆ ಕಳಿಸ್ಬೇಕು. ಹಾ ನಮ್ಮ ಅತ್ತೆ ಕಳ್ಸಿದ್ರೆ ನೇರಪ್ಪ ಕೇಳುತ್ತಿ, ಹಾ ಯಾಕೆ ಬಿಡ್ತಿಲ್ಲ ಸುಬ್ಬಣ್ಣ ನೀರ ಏನು ಎಂತು ಅಂತೇಳಿ ಎಲ್ಲ ಕೇಳ್ಕೊಂಬರುತ್ತೆ. ಮೊದ್ಲು ಕಳಿಸ್ಬೇಕು ನಮ್ಮ ಅತ್ತೆ ಕೇಳ್ಕೊಂಬರಾಗತ್ತೆ ಅಂತ ಹೇಳಿ. ಇಲ್ಲ ಅಂತಂದ್ರೆ ಇವ್ ಅಣ್ಣ ನೀರ್ ಬಿಡ್ದಾನೆ ನಾನು ಯೋರ್ತೀನಿ ಅಂತೇಳಿ ಅವ್ರೇನ್ ಮಂತಕ್ ಹೋಗಿ ಎತ್ಕೊಂಬರೋಣ. ನೋಡಿದ್ರೆ ಬರೀ ಎಲ್ಲ ಜಗಳ ಆಡ್ತಾರೆ ಅವ್ರನ್ನ ಅಲ್ಲಿಗೆ ಹೋದ್ರುವೆ. ಹಾ ನೋಡೋಣ ಏನ್ ಮಾಡುತ್ತೆ ಇವತ್ತೊಂದಿನ ನಮ್ಮ ಅತ್ತೆ ಕಳಿಸ್ಬಿಟ್ಟು ಕೇಳಿ. ಹಾ ಇವತ್ತೊಂದಿನ ಎಲ್ಲಾರ ಹೋಗಿ ಇಟ್ಕೊಂಬತ್ತೀನಿ ಲಕ್ಷ್ಮಕ್ಕ ಹನುಮಂತನ ಎಲ್ಲಾರವ. ತೀರ ನಾಳೆ ಬಿಡ್ಲಿಲ್ಲ ಅಂತಂದ್ರೆ ಹಾ ಹೋಯ್ತೀನಿ ಗ್ರಾಮ ಪಂಚಾಯತಿ ತಕ್ಕ ಹೋಗಿ ಹಾ ಬಿನ್ಗೆ ಇಟ್ಕೊಂಡ್ ಕೂತ್ಕೊಂಡ್ರೆ ಆಗ ಅವರೇ ಬಿಡಿಸ್ಕೊಡ್ತಾರ ಆಟೆಯ. ಇದ್ಯಾಕೆ ಹುಡುಗಿ ಏಳವ ತಾರೀಕೆ ಖಾಲಿ ಬಿನ್ಗೆನುವೆ ತಪ್ಲಿನು ಬಾಕ್ಲಲ್ಲಿ ಇಟ್ಕೊಂಡ್ ನಿಂತಿತ್ತೆ? ಹಾ ಆ ಲಕ್ಷ್ಮಕ್ಕ ಹನುಮಂತಕ್ ನೀರ್ ಬಿಟ್ಟಿದ್ದಾರೆ, ಹೋಗಿ ಇಟ್ಕೊಂಬರೋದ್ ಬಿಟ್ಟು ಇಲ್ಲೇ ನಿಂತಿತ್ತಲ್ಲ ಇದು. ಇದ್ಯಾಕಮ್ಮ ಮಂಜಿ ಖಾಲಿ ಬಿನ್ಗೆನುವೆ ತಪ್ಲಿನು ಬಾಕ್ಲಲ್ಲಿ ಇಟ್ಕೊಂಡ್ ನಿಂತಿದ್ಯಲ್ಲ, ಅಲ್ಲಿ ಹೋಗಲ್ಲಿ ಒಂದಿಟ್ಟು ಇಟ್ಕೊಂಬರಗು, ಆ ಲಕ್ಷ್ಮಕ್ಕ ಹನುಮಂತಕ್ ಬತ್ತಿದಾವ್ ನೀರು. ಅಯ್ಯ ಸುಮ್ನಿರಿ ಅತ್ತೆ ಅತ್ಲಾಗಿ. ಹಾ ಯೋರ್ತಿನ ಅಂತೇಳಿ ಅವ್ರೇನ್ ಮಂತಕ್ ಹೋಗಿ ನೀರ್ ಇಟ್ಕೊಂಬರೋದ್ ಹೇಳಿ. ಹಾ ನಮ್ಮಂತಕ್ಕೂ ನಲ್ಲಿ ಐತಲ್ಲ, ಆ ಸುಬ್ಬಣ್ಣಂಗೆ ಏನು ದೊಡ್ಡದಾಗ್ ಬಂದಿತ್ತ ನೀರ್ ಬಿಡಕ್ಕೆ? ಹಾ ನಾನು ಯೋರ್ತಿನ ಅಂತೇಳಿ ಅವ್ರೇನ್ ಮಂತಕ್ ಹೋಗ ನೀವೇ ಹೇಳಿ ಅತ್ಲಾಗಿ. ಅವ್ರೇನ್ ಅತ್ಲಾಗಿ ಬಿನ್ ಬಿನ್ಗೆಗೆ ಹೊಡೆದಾಡ್ತಾರೆ. ಹಾ ಅವ್ರ ತಕ್ ಹೋಗಿ ನಾನು ನೀರ್ ಹಿಡ್ಕೊಂಡ್ ಬಂದಾತೇನತೆ. ಅದ್ಯಾಕಮ್ಮ ಕೋಪ ಮಾಡ್ಕಂತದ್ಯಾ? ಇನ್ನೇನ್ ಮಾಡ್ತೀಯ ಹೋಗತ್ತಾಗಿ. ಹಾ ಹೆಂಗ ಒಂದ್ ಎರಡ್ ಬಿನ್ಗೆ ಕೊಡ್ರಮ್ಮ ಅಂತ ಹೇಳಿ ಇಸ್ಕೊಂಬರೋಗು. ಆ ಸುಬ್ಬಣ್ಣಂಗೆ ಯೋಟ್ ಹೇಳಿದ್ರು ಕೇಳಲ್ ಕಣಮ್ಮ. ಒಂದೀಟ್ ಅವ್ರ ಮಂತಕ್ ಹೋಗಿದ್ ಬತ್ತೀನಿ ಆಮ್ಯಾಕಿಂದವ ಯೂಟತ್ನಾಗ ಇರಲ್ಲ ಅವನು, ಮಧ್ಯಾಹ್ನ ಟೈಮಾಗ ಮಂತಾಗಿರ್ತಾನಲ್ಲ, ಆಗ ಹೋಗಿ ಅದ್ ಏನು ಎಂತು ಅಂತೇಳಿ ಕೇಳ್ಕೊಂಡ್ ಬತ್ತೀನಿ ಒಂದೀಟ. ಹಾ ಈಗ ಹೋಗಿ ಒಂದ್ ಎರಡ್ ಬಿನ್ಗೆ ಇಟ್ಕೊಂಬರಾಗ ಮಾತ್ಲಾಗಿ ಇನ್ನೇನ್ ಮಾಡ್ತೀಯ? ನಾನು ಇವತ್ತು ಒಂದಿನ ನೋಡ್ತೀನಿ ಆಟ ಯಾಕಣತ್ತೆ. ಹಾ ಸುಧಾ ನಾನು ನೇತ್ರ ಎಲ್ಲ ಮಾತಾಡ್ಕೊಂಡಿದೀವಿ, ಹೋಗ್ತೀವಿ ಗ್ರಾಮ ಪಂಚಾಯತ್ ತಾನೆಯ. ಹಾ ಖಾಲಿ ಬಿನ್ಗೆ ಹಿಡ್ಕೊಂಡು ಇನ್ನು ಬರಗಾಲ ಬರಕ್ಕಿನ ಮುಂಚೆನೆ ಈ ವಯ್ಯ ಈಗ್ಲೇ ನೀರ್ ಬಿಡ್ದಾನೆ ನಾಟಕ ಆಡ್ತಿದಾನಲ್ಲ, ಇವನ್ನ ತೆಗ್ದಾಕ್ಬಿಟ್ಟು ನಮ್ಮ ಊರೊಳಗೆ ಯಾರು ಇಲ್ವಾ ಬೇರೆ ಹಾಕ್ರಪ್ಪ ನೀರ್ ಬಿಡಕ್ಕೆ ಅಂತ ಹೇಳಿ ಹಾ ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತೀವಿ, ಬಿಡ್ತೀವಿ ಅನ್ಕೊಂಡಿದೀವಿ ಅವನಿಗೆ.
ಅಯ್ಯ ಊರರೆಲ್ಲ ಸುಮ್ನಿದಾರೆ, ನೀವ್ ಅದ್ ಯಾಕೆ ಹಂಗ ಆಡ್ತಾರ ನೀವು? ಹಾ ಸುಮ್ನಿರಿ, ನಾನ್ ಮಂತಕ್ ಹೋಗಿದ್ ಏಳ್ ಬರ್ತೀನಿ. ನೇರ್ಪಂಗ್ ನೀರ್ ಬಿಡು ಸುಬ್ಬಣ್ಣ, ಯಾಕೆ ಹಿಂಗ್ ನಾಟಕ ಆಡ್ತೀಯ ನೀನು ಅಂತ ಹೇಳಿ ಏಳ್ ಬರ್ತೀನಿ. ಹಾ ಸುಮ್ನಿರಮ್ಮ, ಮತ್ತೆ ಊರರೆಲ್ಲ ಆಮೇಲೆ ನಿಮ್ಗೆ ಹಿಂತಿರ್ತಾರೆ. ಹಾ ಯೋಟ್ ಒಳ್ಳೇದ್ ಮಾಡಿದ್ರು ಆಟೆ ಅಂತಾರ ನಮ್ಮ ಊರ್ ಜನಗಳು. ಹಾ ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮತ್ತೆ ನಾನು ಹೋಗಿದ್ದು ಕೇಳ್ಕೊಂಡು ಹಂಗೆ ನಿಮ್ಮ ಮಾವಯ್ಯನ ಕರ್ಕೊಂಡು ಹೋಗ್ತೀನಿ. ಹಾ ಕೇಳ್ಕೊಂಡಿದ್ ಬರ್ತೀನಿ ಕಣ, ಸುಮ್ನಿರ್ ನೀನು. ಅದೇ ಊರ್ ತುಂಬಾ ನೀರ್ ಬಿಡ್ತೈತೆ, ನಮ್ ಬೀದಿಗೆ ಒಂದ್ ಬೀದಿಗೆ ಮಾತ್ರ ನೀರ್ ಬಿಡ್ತಲ್ಲ. ಅದೇ ಜಯರಾಮಣ್ಣವೇ ಜಯರಾಮಣ್ಣ ಎರ್ತು ಅವತ್ ಜಗಳ ಆಡದಲ್ಲ ಅಣ್ಣನ ಜೊತೆಗೆ. ಹಾ ಅದಕ್ಕೆ ಹೇಳಿ ನೀರ್ ಬಿಡ್ತಿಲ್ಲ ಕಣಂತೆ, ಹೋಗಿ ನೇರ್ಪ ಕೇಳ್ ಬನ್ನಿ. ಅವ್ರ ಮನೆ ನಲ್ಲಿ ಬೇಕಾದ್ರೆ ಕಿತ್ತಾಕ್ಬಿಟ್ಟು ಸೈಡ್ ಮಡಗಿ, ಹಾ ನಮ್ಮ ಮನೆ ನಲ್ಲಿಗಳಿಗೆಲ್ಲ ನೀರ್ ಬಿಡ್ರಪ್ಪ ಅಂತ ಹೇಳಿ ಕೇಳ್ಕೊಂಬನ್ನಿ ಮತ್ ನೀವು. ಸರಿ ಕಣ ಮಾತು. ಹಾ ಹೋಗ್ ಮತ್ತೆ ಅಲ್ಲಿ ಇಟ್ಕೊಂಡ್ ಬರೋಗ ಈಗ ಒಂದ್ ನಾಲ್ಕು ಬಿನ್ಗೆ ಅಡ್ಗಿಗೆ ಆಗೋ ಓಟ. ಹಾ ನಾನು ಆಮ್ಯಾಕಿಂದ ಉಂಡು ಹೋಗ್ಬಿಟ್ಟು ಹಾ ಕೇಳ್ಕೊಂಬರ್ತೀನಿ ನಾನು. ಆ ಲಕ್ಷ್ಮಕ್ಕ ಅಲ್ಲಿ ಗೊಣ ಬಣ ಅಂತದ್ಲು, ಅವಳು ಏನಾರ ಅನ್ಕೊಳ್ಳಿ, ಕುಡಿಯಕ್ ಒಂದ್ ಎರಡ್ ಬಿಂಗೆ ನೀರ್ ಇಟ್ಕೊಂಡ್ ಸುಮ್ ಬಂದ್ಬಿಡ್ ಮತ್ತೆ. ನೀನ್ ಅಲ್ಲೇ ಹಾಕೊಂಡ್ರ ಜಗಳ ಗಿಗ್ಳಕ್ ಹೋದಿಯ ಕಣಮ್ಮ ಮತ್ತೆ ನೀನು. ಅಯ್ಯ ನಾನ್ ಯಾಕತ್ತ ಜಗಳಕ್ ಹೋಗೋಣ ಅವ್ರ ಜೊತೆಗೆ? ಹಾ ಸುಮ್ನೆ ನೀರ್ ಇಟ್ಕೊಂಡ್ ಬತ್ತಿಂಗಣ ತಗೊಳ್ಳಿ ನಾನು. ನಾನ್ ಸ್ವಾಸಿಗೆ ಪಾಪ ಅಂತಂದ್ರೆ ಹಾ ಮೂಗು ತುದಿಗೆ ಇರುತ್ತತ್ಲಾಗಿ. ಹಾ ಏನು ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ, ಅಕ್ಕಪಕ್ಕ ನೀರ್ ಇಟ್ಕೊಂಬಂದ್ ಕುಡಿಯೋಣ ಅನ್ನಂಗೆ ಇಲ್ಲ ಅತ್ಲಾಗಿ. ಮನೆ ಬಾಗ್ಲಿಗೆ ನೀರ್ ಬರ್ಬೇಕು ಅಂತೇಳಿ ಏನ್ ಕೂಗಾಡುತ್ತೆ. ನಮ್ ಕಾಲ್ದಾಗೆಲ್ಲ ಸೇದ ಬಾವಿಲ್ ನೀರ ಸೇದ್ಬೇಕಿತ್ತು. ಹಾ ಹಂಗೇನಾರ ಆಗಿದ್ರೆ ಈಗಿನ ಕಾಲದವರು ನೀರ್ ಕುಡಿತಿದ್ರ, ನೀರ್ ಸೇದ್ತಿದ್ರ, ಹಾ ಏನ್ ಮಾಡ್ತಿದ್ರು ಅಂತೇಳಿ ನೋಡ್ಬೇಕಿತ್ತಲ್ಲ. ಈಗಿನ ಕಾಲದವಕ್ಕೆಲ್ಲ ಮನೆ ಮುಂದಕ್ಕೆ ನಲ್ಲಿ ಬಂದ್ಬಿಟ್ಟು ಹಾ ಹಿಡಿಯಕ್ಕೆ ಅಲ್ಲ ಅತ್ಲಾಗಿ, ಏನ್ ಕುಣಿತಾವತ್ಲಾಗಿ. ಒಂದಿನ ನೀರ್ ಬರ್ಲಿಲ್ಲ ಅಂತಂದ್ರೆ ಏನ ಅಕ್ಕಪಕ್ಕದಾಗ ಅಡ್ಜಸ್ಟ್ ಮಾಡ್ಕೊಂಡ್ ನೀರ್ ಹಿಡ್ಕೊಂಡ್ ಕುಡಿಯೋಣ ಮಾಡೋಣ ಅನ್ನೋ ಬುದ್ಧಿನೇ ಇಲ್ವಲ್ಲ. ಹಾ ಒಂದಿನ ನೀರ್ ಬರ್ಲಿಲ್ಲ ಅಂದ್ರೆ ಪಂಚಾಯತಿ ತಕ ಹೋಯ್ತೀನಿ, ಹಾ ಒಯ್ಯರ್ ಮಂತಕ್ ಹೋಯ್ತೀನಿ ಅಂತ ಕೇಳ್ತಾವಲ್ಲ ಅತ್ಲಾಗಿ. ಹಾ ಏನೇ ಆದ್ರೂ ನಮ್ ಕಾಲ್ದಂಗ ಇರ್ಬೇಕಿತ್ ಕಣ್ರಮ್ಮ ಇವ್ರಿಗೆಲ್ಲವ ಸರಿ ಆಗೋದು. ಆದಾಗಾರ ಅವ್ರ ಯಾವಾಗ. ಹಾ ಸುಧಾ ನೀರ್ ಹಿಡಿಯಕ್ ಬರ್ತಾಳೆ, ಹಂಗೆ ಒಂದ್ ಮಾತು ಕೂಗಿದ್ದು ಹೋಗಣ. ಹಂಗೆ ಹೋದ್ರು ಮತ್ ಬೇಜಾರ್ ಮಾಡ್ಕಂತಾಳೆ, ನಮ್ಮ ಮನೆಗೂ ಒಂದನಿ ನೀರಿಲ್ಲ ನೋಡಿದ್ರೆ ಕೂಗ್ದಂಗ್ ಹೋಯ್ದಲ್ ಮಂಜಕ್ಕ ಅಂತೇಳಿ ಬೇಜಾರ್ ಮಾಡ್ಕಂತಾಳೆ. ಒಂದ್ ಮಾತು ಕೂಗ್ ನೋಡಣ. ಹಾ ಸುಧಾ ಸುಧಾ ಏನ್ ಮಾಡ್ತದಿ? ಹಾ ನೀರ್ ತರಕ್ ಹೋಗ್ತೀನಿ ಲಕ್ಷ್ಮಕರ್ ಮತ್ತಕ್ಕೆ ಬತ್ತೀಯನಮ್ಮ? ಇವಳೇನ್ ಒಳಗಿದಾಳ ಇಲ್ವಾ? ಸುಧಾ ಸುಧಾ ಒಂದಿಟ್ ಬಾರಮ್ಮ ಇಲ್ಲ ಆಚೆಗೆ. ಹಾ ನೀರ್ ಗೀರ್ ನಿಂತೋದವ್ ಬಾರಮ್ಮ, ನಾನು ಲಕ್ಷ್ಮಕ್ಕನ ಮಂತಕ್ ಹೋಗ್ತದನಿ. ಇದ್ಯಾಕ್ ಮಂಜಕ್ಕ ನಮ್ಮಂತಕ್ ನೀರೇ ಬಿಟ್ಟಿಲ್ಲ ನೋಡು, ನೀನು ಖಾಲಿ ಬಿಂದಿಗೆ ಹಿಡ್ಕೊಂಡ್ ಬರ್ತದಿಯಲ್ಲ. ಹಾ ಯಾರು ಹೇಳ್ತಾರ ನಿನ್ಗೆ ನೀರ್ ಬಿಟ್ಟಾರ ಇಲ್ಲಿ ಅಂತ ಹೇಳಿ? ಅಯ್ಯ ನಿಮ್ಮಂತ ನೀರ್ ಬಿಟ್ಟಿಲ್ಲ ಅಂತೇಳಿ ನನ್ಗೂ ಗೊತ್ತು ಕಣಂತೆ. ಆ ಲಕ್ಷ್ಮಕ್ಕರ್ ಮಂತಕ್ ಬಿಟ್ಟಿದಾರಂತೆ. ಹಾ ಬರದಿದ್ರೆ ನಿಮ್ಮನೆಗೂ ನೀರಿಲ್ಲ ಅಂತಂದ್ರೆ ಹಾ ಬಾ ಅಂತೇಳಿ ಒಂದ್ ಮಾತು ಕೂಗ್ದೆ ಆಟ ಕಣಮ್ಮ. ಹಾ ಬರೋದಿದ್ರೆ ಬಾ ಮತ್ತೆ, ಅಲ್ಲಿ ಅಂದ್ರ ನೀರ್ ಗೀರ್ ನಿಲ್ಲಿಸ್ಬಿಟ್ಟಾರು. ನಮ್ಮ ಮನೆ ಕುಡಿಯಕ್ಕೂ ಅಂತ ಒಟ್ಟು ನೀರಿಲ್ ಕಣಮ್ಮ, ಅದ್ಕೇಳಿ ಹೋಗ್ತಿದೀನಿ ಅವ್ರ ಮಂತಾನೆ ನಾನು ಒತ್ಕೊ ಬರೋಣ ಅಂತೇಳಿ. ಅಯ್ಯ ನಮ್ಮನೆಗೂ ಕುಡಿಯಕ್ ಒಂದ್ ತೊಟ್ ನೀರಿಲ್ದಾನೆಯ. ನಮ್ಮನೆ ಗೌಡ ಬೆಳಗ್ಗೆನಾಗ ಹೋಗಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಎಂದು ಫಿಲ್ಟ್ರ್ ನೀರ್ ಬರ್ತಾವಲ್ಲ, ಹಾ ಅವನ್ ತಗೊಂಬಂದಿತ್ತು. ನಾವೆಂದು ಕುಡ್ದು ರೂಢಿಲ್ ನೋಡ್ ಮಂಜಕ್ಕ, ಅವ್ ಕುಡಿಯಕ್ ಒಂಥರ ಆಗ್ತೈತಿ. ಹಾ ತಡಿ, ನಾನು ಒಂದ್ ಎರಡು ಬಿಂಗೆ ಇಟ್ಕೊಂಬರೋಣ. ಹಾ ಬತ್ತಿಂಗಣ ತಡಿ ನಾನು. ಅಯ್ಯ ಫಿಲ್ಟ್ರ್ ನೀರೆಲ್ಲ ಏನಿದ್ರು ಸಿಟಿ ಜನ ಕುಡಿತಾರೆ ಹೆಚ್ಚಾಗಿ. ಹಾ ನಮ್ಮ halli ಜನ ಎಲ್ಲಿ ಕುಡಿಯಕ್ ಹೋದರು ಬರೀ ಕೂಲಿ ಅದು ಇದು ಅಂತೇಳಿ ಓಡೋದೇ ಆಗತ್ತೆ. ಇನ್ನೆಲ್ಲಿ ಫಿಲ್ಟ್ರ್ ನೀರ್ ತಂದು ಕುಡಿತಾರ ಬಾರಮ್ಮ. ಹಾ ಬಾ, ಒಂದ್ ಎರಡು ಬಿಂಗೆ ಇಟ್ಕೊಂಬರೋಣಂತೆ, ತೀರಾ ಫಿಲ್ಟ್ರ್ ನೀರಿದ್ರೆ ಇರ್ತವೆ.
ಏ ಏನೇ ಆದ್ರೂ ಇವತ್ತಿನಾಗೆ ಫಿಲ್ಟರ್ ನೀರ್ನ ಕುಡಿಬೇಕಣ್ ಮಂಜಕ್ಕ. ಈ ನಲ್ಲಿ ನೀರಾಗೆ ಅದು ಇದು ವೇಸ್ಟ್ ಎಲ್ಲ ಬತ್ತಿರುತ್ತೆ, ನಮಗೆ ಗೊತ್ತಾಗಲ್ಲ, ಏನೆಲ್ಲ ಕುಡಿದು ಬಿಡ್ತೀವಿ. ಅದಕ್ಕೆ ಹೇಳಿ ಆ ಜ್ವರ ಈ ಜ್ವರ ಅಂತೇಳಿ halli ಜನಕ್ಕೆ ಜಾಸ್ತಿ ಬರೋದು ಮತ್ತೆ. ಅಯ್ಯ ಜ್ವರ ಅನ್ನೋದು halli ಜನಕ್ಕೂ ಬರುತ್ತೆ, ಸಿಟಿ ಜನಕ್ಕೂ ಬರುತ್ತೆ. ಬಾರಮ್ಮ ಬಿರ್ಬಿರ್ನಿ ನೀನು. ಹಾ ಎಂತ ಫಿಲ್ಟರ್ ನೀರ್ ತಂದು ಕುಡಿಯಕ್ ಹೋಗ್ತೀಯಾ? ಬಾ ಸುಮ್ನೆ ನೀನು ಖಾಲಿ ಬಿಂದಿಗೆ ತಗೊಂಡ್ ಪಟ ಪಟ್ನಿ. ಮತ್ ನೀನ್ ಬರ್ಲಿಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ ನೋಡು. ನಮ್ಮ ಮನೆಗೆ ಒಂದೊಂದು ನೀರಿಲ್ಲ ಏನಲ್ಲ, ಮತ್ ನೀರ್ ನಿಲ್ಲಿಸ್ಬಿಟ್ರೆ ನಮ್ಮ ಮತ್ತೆ ಬಾಯಿಗೆ ಬಂದಂಗ್ ಬೈಯುತ್ತಿ. ಅಯ್ಯಯ್ಯ ಇವಳು ಒಂದು ಆಡ್ತಾಳ ಆಡ್ತಾಳೆ ಇವಳು. ಇವಳು ನಾದ್ನಿ ಮನೆಗೆ ಹೋಗ್ಬಿಡ್ತಾಳೆ ಬೆಂಗ್ಳೂರ್ಗೆ. ವಾರನ್ ಗಂಟೆ ಇದು ಬರ್ತಾಳಲ್ಲ, ಅಲ್ಲಿ ನೋಡ್ಕೊಂಡಿದ್ ಬರ್ತಾಳೆ, ಏನೇನ್ ತಿಂತಾರೆ ಏನೇನ್ ಕುಡಿತಾರ ಅವರು ಅಂತ ಹೇಳಿ. ಅದ್ ಕೇಳಿ ಫಿಲ್ಟರ್ ನೀರು ತರಿಸಿದಾಳೆ ಅವಳು ಗಂಡನ್ ಕುಂಟೆ. ನೋಡಿದ್ರೆ ನನ್ ಗಂಡನೆ ಹೋಗ್ತಂದ ಅಂತ ಹೇಳಿ ನನ್ ಕುಂಟೆ ಹೇಳ್ತಿದ್ದಾಳೆ. ಇವಳೊಂದು ಆಡ್ತಾಳೆ ಇವಳು ಅಂತ ಹೋಗ್ಬಿಟ್ರೆ ನಮಗೆ ಮುಗಿತ ಆಟೆಯ. ನಾವು ಇವಳು ಹೇಳದ್ಲು ಅಂತ ಹೇಳಿ ಈಗ ಕಿಕ್ಕೇರಿಗೆ ಹೋಗಿ ಫಿಲ್ಟರ್ ನೀರು ತಂದು ಕುಡಿಯಕ್ಕಾಗತ್ತ? ಇಲ್ಲಿಂದ ಎರಡು ಬಿಂದಿಗೆ ನೀರು ಹೊತ್ಕೊಂಡು ಹೋಗೋದೇ ಕಷ್ಟಕ್ಕೆ ಬಂದೀತಿ. ಹಾ ಅಲ್ಲಿಂದ ಇಪ್ಪತ್ತು ಲೀಟ್ರ್ ನೀರ ಹೆಂಗೆ ಎತ್ಕೊಂಬರಕ್ಕ ಅಂತೇಳಿ. ಹಾ ಸುಮ್ಮನೆ ನಲ್ಲಿಂದನ್ನ ಕುಡ್ದು ನೆಮ್ಮದಿಯಾಗಿರೋನಂತಿ. ಬಾ ಮಂಜಕ್ಕೋ ಬಾ, ಅಲ್ಲೇ ಟೈಮ್ ಆಯ್ತಾ, ನೀರ್ಗೆ ನಿಲ್ಲಿಸ್ಬಿಟ್ಟಾರ ಮತ್ತೆ. ಅಲ್ಲ ಕಣೆ ಸುಧಾ, ಇನ್ನೊಂದೆರಡು ಬಿಂದಿಗೆ ತರದ್ಬಿಟ್ಟು ಒಂದೇ ಒಂದ್ ಬಿಂದಿಗೆ ತತ್ತಿದ್ಯಲ್ಲ, ಸಾಕ ಒಂದೇ ಬಿಂದಿಗೆ ನೀರ್ ನಿಮ್ ಮನೆಗೆ? ಅಯ್ಯ ಒತ್ಕೊಂಬರ ಕಾಲ್ಕಂಡ್ ಬಾ ಮಂಜಕ್ಕ, ನೀನೇನೋ ಒತ್ಕೊಂಡ್ ಹೋಗ್ತೀಯ ಅಂತಂದ್ರೆ ಆ ನನ್ ಕೈಗೆ ಆಗಲ್ ಕಣ್ ಬರಮ್ಮ. ಅಲ್ಕಂಡ್ ಲಕ್ಷ್ಮಕ್ಕ, ಇರ ಬರ ಬಿನ್ಗೆ ಲೋಟ ಚೊಂಬೆಲ್ಲ ತಂದು ಮಡಿಕೊಂಡಿಲ್ ನೀನು. ಆ ಯಾರಿಗೂ ಒಂದ್ ಹನಿ ನೀರ್ ಕೊಡ ನೀನೇ ಇಟ್ಕೊಂಡ್ ಕೂತದಿಯಲ್ಲ. ಆ ನಾವೇನ್ ಇಡೇರಲ್ವೇನ್ ಲಕ್ಷ್ಮಕ್ಕ? ಆ ನಮ್ಗೂ ಎರಡೆರಡು ಬಿಂದಿಗೆ ಕೊಡು, ಆರ್ ತೂರ್ದಿಂದ ಬಂದಿದೀವಿ. ಆ ನಮ್ಮನೆ ಕಡೆಗೂ ನೀರ್ ಬಿಟ್ಟಾಲೆಯ ನಾಲ್ಕೈದು ದಿನದ ಮೇಕಾಗೈತೆ. ಆ ಕೊಡ್ ಲಕ್ಷ್ಮಕ್ಕ ನಮ್ಗೊಂದೆರಡು ಬಿಂದಿಗೆಯ. ಅಯ್ಯ ನಿಮ್ಮನೆ ಕಡೆಗೆ ನಾಲ್ಕೈದು ದಿನ ಆಯ್ತು ನೀರ್ ಬಿಟ್ಟು ಅಂತ ಹೇಳ್ಬಿಟ್ಟು ನಾನೇನ್ ಮಾಡೋಣಮ್ಮ? ಹಂಗಂತ ಹೇಳ್ಬಿಟ್ಟು ನಮ್ಮನೆ ನೀರಿಲ್ದಂಗೆ ನಿಮ್ಮನೆ ಕೊಟ್ಬಿಟ್ಟು ನಾನೇನ್ ಮಂಗಾಕಣ? ಸುಮ್ ನಿಂತ್ಕಣ ಹಿಡ್ಕೊಳಗಂಟವ. ಹಾ ನಾನ್ ಮೊದ್ಲು ಬಂದಿದ್ನ ನೀನ್ ಮೊದ್ಲು ಬಂದಿದಿ ಹಂಗಾಗ್ತದಿಯಲ್ಲ. ಹಂಗಲ್ಲ ಲಕ್ಷ್ಮಕ್ಕ, ನಮ್ದಕ್ಕೆ ಒಂಚೂರು ಅರ್ಥಕ್ಕೆ ಮಾಡ್ಕೊಳ್ಳಿ ನೀವು. ಹಾ ಮನೆಗೆ ಒಂದನಿ ನೀರ್ಗೆ ಇಲ್ಲ ನೋಡಿದ್ರೆ ಹಿಂಗೆ ಆಡ್ತಿರಲ್ಲ ಲಕ್ಷ್ಮಕ್ಕ ನೀವು. ನಮ್ಗೆ ಎರಡೆರಡು ಬಿಂದಿಗೆ ಕೊಟ್ಬಿಟ್ರೆ ನಾವು ಮನೆ ಕಡೆಗೆ ಹೋಗ್ತೀವಿ. ಹಾ ಆಮೇಕಿಂದ ನಿಮ್ದಕ್ಕೆ ನೀವು ಏಟ್ ಬಿಂದಿಗೆ ಬೇಕಾದ್ರೂ ನೀರ್ನ ಇಟ್ಕೊಂಬೋದಲ್ಲ ಲಕ್ಷ್ಮಕ್ಕ ನೀವು. ಮನೆ ಕಡೆಗೆ ತಂಪತ್ನಲ್ಲಿ ನೀರ್ ಇಟ್ಕೊಂಡು ಹೋಗ್ಬಿಡ್ತಾರ ನೀವೇನಾ? ಹಾ ಆಮೇಕಿಂದ ಬಿಸ್ಲಾಗ ಊರಲ್ಗೆ ಇರೋದು. ಹಾ ನಾನ್ ನೋಡಿದ್ರೆ ಇನ್ನ ಆರ್ ಗಂಟೆಯಿಂದ ಬಂದು ಕೂತುದೀನಿ ನೀರ್ ಬಿಡ್ತಾರೆ ಅಂತ ಹೇಳಿ ಕಾಯ್ಕೊಂಡು ನೀವು ಅಡಿಗೆ ತಿಂಡಿ ಉಂಡು ತಿಂದು ಬಂದುದ್ರ. ಹಾ ನೋಡಿದ್ರೆ ಫಸ್ಟ್ ನೀರ್ ಕೊಡು ಫಸ್ಟ್ ನೀರ್ ಕೊಡು ಅಂತ ಕೇಳ್ತಿರಲ್ಲ ನೀವು. ಹಾ ನಿಂತ್ಕೊಳ್ಳಿ ಒಂದೀಟ, ನಾನು ಇಟ್ಕೊಳಗಂಟವ. ಹಾ ನೀವ್ ಕೇಳಿದ ತಕ್ಷಣ ಕೊಟ್ಬಿಡಕ್ ನಾನೇನು ಮಂಗಲ್ ಕಣಂತೆ, ನಾನು ಬುಧವಂತೇನೆಯ. ನಮ್ಮನೆ ಕಡೆಗೂ ನೀರ್ ಬಿಟ್ಟಿರ್ಲಿಲ್ಲ, ಇವತ್ತೆಲ್ಲ ಬಿಟ್ಟಿದಾರ ಕಣಂತ ಸುಮ್ ನಿಂತ್ಕ ನೀನು. ಮಂಜಕ್ಕ ಮಾಡಕ್ ಕೆಲ್ಸದನೆ ನೀನ್ ಇಲ್ಲಿ ಗಂಟ ನೀರಿಗೆ ಬಂದಲ್ಲ. ಈ ಲಕ್ಷ್ಮಕ್ಕ ನೋಡಿದ್ರೆ ಇರಬ್ಬರ ಬಿಂದಿಗೆ ಪಾತ್ರೆ ಎಲ್ಲ ಅಂತಂದ್ ಮಡಿಕೊಂಡಿದ್ದಾಳೆ. ಹಾ ಇವಳು ನೀರ್ ಕೊಡ್ತಾಳೆ ಏನ್ ಮಂಜಕ್ಕ ನಮಗೆ? ಇನ್ನೇನ್ ಮಾಡೋದೆ ಸುಧಾ, ನಮ್ಮನೆ ಕಡೆ ನೀರ್ ಬಿಡಗಂಟವ ಕಿತ್ತಾಡ್ಕೊಂಡ ಪತ್ತಾಡ್ಕೊಂಡ ಒಂದ್ ಎರಡ್ ಬಿಂದಿಗೆ ನೀರ್ ಇಟ್ಕೊಂಡೋಗಿ ಕುಡಿದು ನೆಮ್ಮದಿಯಾಗ ಸುಮ್ನಿರತ್ಲಾಗಿ. ಲಕ್ಷ್ಮಕ್ಕ ಒಳ್ಳೆ ಮಾತ ಕೇಳ್ತದ್ನಿ, ನಮ್ಗೂ ಒಂದ್ ಎರಡ್ ಬಿಂದಿಗೆ ನೀರ್ ಕೊಡು ಮತ್ತೆ. ನೀನು ನಾಲ್ಕು ಬಿಂದಿಗೆ ನೀರ್ ಹಿಡ್ದು ಮಡಗಿದ್ಯಾ ತಾನೆ? ಆ ತಾಂಡಾಗ ಮನೆಗೆ ಇಟ್ಟು ಬರೋ ಆಟೊಳಗೆ ನಾವು ಎರಡು ಬಿಂದಿಗೆ ನೀರ್ ಇಟ್ಕೋತೀವಿ ಮತ್ತೆ. ಮತ್ತೆ ಮ್ಯಾಗ್ಲೂರಿಂದ ನೋಡು ಮಂಜಕ್ಕ ಸುಧಾ ಎಲ್ಲ ಬಂದಿದ್ದಾರೆ. ಆ ನೀರ್ ಕೊಡಲ್ಲ ಅಂದ್ರೆ ಸರಿಯಾಗುತ್ತೆ ಅಂದ್ ಲಕ್ಷ್ಮಕ್ಕ. ಆ ನಮ್ ಕಡೆ ಬೀದಿ ನೀರ್ ಬಿಡ್ಲಿಲ್ಲ ಅಂತಂದ್ರೆ ಅವ್ರ ಕಡೆಗೆ ಹೋಗಿ ನಾವು ನೀರ್ ಹಿಡ್ಕೊಂಡ್ ಬರ್ಬಾರ್ದ? ಆ ಎಲ್ಲಾರ್ಗು ನಾಲ್ಕ್ ನಾಲ್ಕು ಬಿಂದಿಗೆ ಎರಡ್ ಬಿಂದಿಗೆ ನೀರ್ ಕೊಡ್ಲಿಲ್ಲ ಅಂತ ಸರಿಯಾಗುತ್ತೆ ಅಂದ್ ಲಕ್ಷ್ಮಕ್ಕ. ಎದ್ದೋಗ್ ನೀನ ಕಡೆಗೆ. ಓಹೋ ನಾನು ನೋಡಗಂಟ ನೋಡು, ನೀನ್ ಬಿಂದಿಗೆ ತೆಗ್ದು ಆಚೆಗೆ ಎಸಿತೀನಿ ಮತ್ತೆ.
ನೇತ್ರ, ನಿನ್ ಗುಂಡು ಬೆದರ್ಕೆಗ್ ನಾನು ಎದ್ರಕೊಂಡ್ಬಿಡಲ್ಲ, ಸುಮ್ ನಿಂತ್ಕೊ ನೀನೊಂದೀಟ. ಹಾ, ಒಂದ್ ಆರ್ ಬಿನ್ಗೆನ ಏಳ್ ಬಿನ್ಗೆನ ಇದಾವೆ, ಇಟ್ಕೊಂಡು ನನ್ನ ಮನೆ ಕಡೆಗೆ ಹೋಗ್ತೀನಂತೆ. ಹಾ, ತೀರಾ ನೀರ್ ಇಟ್ಕೊಂಡು ಹೋಗ್ತೀಯಾ, ಇಲ್ಲ ಸ್ನಾನ ಮಾಡ್ಕೊಂಡು ಹೋಗ್ತೀಯಾ, ಇಲ್ಲ ಅಂತಂದ್ರೆ ನಿನ್ ಬತ್ಲು ಮನೆಗೆ ಬೆಣೆಗೆ ಇಟ್ಕೊಂಡು ನೀರ್ ಇಟ್ಕೊಂತೀಯ, ನಾನು ನೋಡ್ತೀನಿ. ಹಾ, ಸುಮ್ ನಿಂತ್ಕೊ ಒಂದೀಟ. ನಾನು ಆಟ ಗಂಟೆ ಯಾರಿಗೂ ನೀರ್ ಕೊಡಲ್ ಕಣಮ್ಮ. ನಾನು ಒತ್ತರಿಂದ ಆರ್ ಗಂಟೆಯಿಂದ ಕಾದಿದ್ದೀನಿ, ನೀರ್ ಬರ್ತವೆ ಬರ್ತವೆ ಅಂತ ಹೇಳಿ ನಾನು ಮಾತ್ರ ಯಾರಿಗೂ ನೀರ್ ಕೊಡಲ್ಲ. ಲಕ್ಷ್ಮಕ್ಕ, ಹಂಗ ಆಡ್ಬೇಡ್ಕಂಡ್ ಲಕ್ಷ್ಮಕ್ಕ, ಎಲ್ಲರಿಗೂ ಒಂದ್ ಎರಡ್ ದಿನ ನೀರ್ ಕೊಡು. ನೀರ್ ಬಿಟ್ಟು ನಾಲ್ಕೈದು ದಿನ ಆಗೈತೆ, ಅದ್ ಯಾಕೆ ಲಕ್ಷ್ಮಕ್ಕ ಹಂಗ್ ಜಗಳ ಆಡ್ತೀಯ? ನೀನೊಂದು ಒಂದ್ ನಾಲ್ಕು ಬಿಂದಿಗೆ ಹಿಡ್ದಿದ್ಯಲ್ಲ, ಆ ತಗೊಂಡೋಗ್ ಮನೆಗೆ ಇಟ್ಟು ಬರೋಗು ನೇತ್ರ ಹೇಳಂಗೆ. ಆಟೋದಿಗೆ ನಾವು ಒಂದೊಂದ್ ಎರಡು ಬಿಂದಿಗೆ ಇಟ್ಕೊಂಡು ಹೋಗ್ತೀವಿ, ತೀರಾ ನಿಮ್ಮ ಮನೆಗೆ ನೀನೇ ಇಟ್ಕೊಳ್ಳುವಂತೆ, ನಾವೇ ಮತ್ ಬರಲ್ ಕಣಂತೆ, ಆರ್ ತೂರಿಂದ ಬಂದಿದೀವಿ, ಹಂಗೆ ಕಳಿಸ್ಬೇಡ್ಕಂಡ್ ಲಕ್ಷ್ಮಕ್ಕ ನಮ್ಮನ್ನ, ನಮ್ಗಾರ ಒಂದೊಂದ್ ಬಿಂದಿಗೆ ಕೊಡು ಹೋಗ್ಲಿ. ಅಲ್ಕಣಮ್ಮ ಮಂಜಿ, ಈಗಿನ್ನು ಬಂದ್ಬಿಟ್ಟು ನನಗೂ ಎರಡು ಬಿಂದಿಗೆ ಕೊಡು ನನಗೂ ಎರಡು ಬಿಂದಿಗೆ ಕೊಡು ಅಂತ ಕೇಳ್ತಿದ್ರಲ್ಲ, ನಾನಿನ್ನು ಆರ್ ಗಂಟೆಯಿಂದ ಬಂದು ಇಲ್ಲಿ ನಿಂತಿದ್ದೀನಲ್ಲ, ನಾನು ಇಡೀ ಮನುಷ್ಯಲ್ವೇನಮ್ಮ? ಆ ಸುಮ್ನೆ ಒಂದೇಟ್ ನಿಂತ್ಕೊಳ್ಳೋದ್ ಕಲೀರಿ, ಮತ್ತೆ ನಾನು ಎಲ್ಲ ಕೊಂಡು ಜಗಳ ಆಡ್ಬಿಡ್ತೀನಿ ನಾನು. ನೀನ್ ಹಂಗೆ ಮಾತಾಡ್ತೀರ ಲಕ್ಷ್ಮಕ್ಕ, ನಿನಗೆ ಮಾಡ್ತೀನಿ ಹಬ್ಬವ. ನೀನು ಬಿನಿಗೆಲ್ಲ ತೆಗ್ದು ಆಚೆಗೆ ಎಸದ್ರೆ ಹಾ ನೀನೇ ಮುಚ್ಕೊಂಡು ಹೋಗ್ತೀಯ ಮನೆ ಕಡೆಗೆ. ಲಕ್ಷ್ಮಕ್ಕ, ಕ್ಯೋ ಕೇಳ್ದರ್ ಕುಂಡಲೆ ನೀನ್ ಜಗಳ ಆಡೋದ್ ಬಿಟ್ಬಿಟ್ಟು ನೇರ್ಪಾಗ ನೀರ್ ಹಿಡಿ, ನೀರ್ ತುಂಬೆಲ್ಲ ಕೆಳಗ್ ಹೋಗ್ತೈತಿ. ನೇತ್ರಕ್ಕ, ನಿಮ್ ಜೊತೆ ಏನ್ ಮಾಡ್ತಿದ್ದೀರ ನೀವು? ಸುಮ್ನೆ ಇರಿ ಅತ್ಲಾಗಿ. ಆ ಲಕ್ಷ್ಮಕ್ಕ ಮೊದ್ಲೇ ಸರಿ ಇಲ್ಲ, ಅದ್ರಾಗ ಬೇರೆ ಅವಳು ಬಿಂದಿಗೆ ಬೇರೆ ಆಚೆಗೆ ಎಸಿತೀನಿ ಅಂತಿದ್ರಲ್ಲ ನೀವು. ಸುಮ್ನೆ ಇರು ಸಾಬ್ರಕ್ಕ, ನಿನಗೆ ಗೊತ್ತಾಕಲ್ ನಿನಗೆ. ಹಾ, ತೆಗ್ದು ಆಚೆಗೆ ಎಸದ್ರೆ ಅವಳೇ ಬಾಯಿ ಮುಚ್ಕೊಂಡು ಹೋಗ್ತಾಳಾಗ. ನಾವು ಯೋಟ ಗಂಟ ಕಾಯೋದು ಅಂತ ಹೇಳು. ಹಾ, ನಮಗೂ ಎರಡು ಬಿಂದಿಗೆ ನೀರ್ ಕೊಟ್ಟಿದ್ರೆ ನಾವು ಇಟ್ಟೊತ್ತಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ಕೊಂಡ್ ಉಂತಲ್ವ, ಇಲ್ದವನೇ ಮಾತಾಡ್ತಾಳರ್ದ ಇವಳು. ಹ್ಮ್, ಮಾಡ್ತೀನಿ ರೀ ಇವಳಿಗೆ, ಬಿಂದಿಗೆ ತೆಗ್ದು ಆಚೆಗೆ ಎಸಿತೀನಿ. ಅಯ್ಯೋ ನೇತ್ರಕ್ಕ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ ನೀವು, ಸುಮ್ನೆ ಇರಿ. ಆ ಲಕ್ಷ್ಮಕ್ಕ ಮೊದ್ಲೇ ಸರಿ ಇಲ್ಲ, ಜಗಳಕ್ ಬಂದ್ಬಿಡುತ್ತೆ ಮತ್ತೆ. ಅಯ್ಯೋ, ನಿನ್ ಕೈ ಸೇದುವಾಗ ನನ್ನ ಬಿಂದಿಗೆಗಳು ಯಾಕೆ ತೆಗ್ದು ಆಚೆಗೆ ಎಸ್ತದ್ಯೋ? ಹಾ, ನಿನ್ಗೇನೆ ಬಂದ ದೊಡ್ಡರಾಗ ನಿನಗೆ? ನನ್ ಕೈಯಾಗ ಸೇದೋಗ್ಬೇಕೆ, ನಿನ್ ಬಾಯೇ ಸೇದೋಗ್ಲಿ ತಗ. ಹಾ, ಇಲ್ದವನೇ ಅಷ್ಟ್ ಮಾತಾಡ್ಕೊಂಡು ಯಾರಿಗೂ ನೀರ್ ಕೊಡ್ದಂಗ್ ನಿಲ್ಸುದ್ಯಾ, ನಿನ್ ಬಾಯೇ ಸೇದೋಗ್ಲಿ ತಗ, ನೀನ್ ಸೊಲ್ಲಾಡ್ಗ. ಯವ್ವ, ಬಿಡ್ಸ್ಬನ್ರೆ ಬಿಡ್ಸ್ಬನ್ರ ತಾಯಿರ, ನಿಂತ್ಕೊಂಡ್ ನೋಡ್ತಿದ್ರಲ್ರೇ ಈ ಮನೆ ಆಳಿ ಲಕ್ಷ್ಮಕ್ಕ ನನಗೆ ಹೊಡ್ದಾಕ್ಬಿಟ್ಲು, ಬನ್ರೆ ತಾಯಿರ ಬಿಡ್ಸ್ಬನ್ನಿ. ನನ್ನ ಮನೆ ಆಳಿ ಲಕ್ಷ್ಮಕ್ಕ ಅಂತ ಕೇಳ್ತಿದ್ಯಾ ನೀನು? ನನ್ ಬಿನ್ಗೆ ಯಾಕಾಗಿ ತೆಗ್ದಸ್ತ ನೀನು? ಹಾ, ಮೊದ್ಲು ನನ್ ಬಿನ್ಗೆ ತಂದಿಡಿಲ್ಗೆ. ಹಾ, ಇಲ್ಲ ಅಂತ ಕೈನ ಕಾಲ ನುಳ್ಚಿಟ್ಬಿಡ್ತೀನಿ ನೋಡು ಮತ್ ನಾನು. ಅಯ್ಯ ಮಂಜಕ್ಕ, ನಡಿ ಮಂಜಕ್ಕ, ನಿಂತ್ಕೊಂಡ್ ಏನ್ ನೋಡ್ತದೀಯ? ಅವ್ರು ನೋಡ್ರ ಆಟ್ರ ಮಟ್ಟಿ ಜಗಳ ಆಡ್ತಿದಾರೆ, ನಿಂತ್ಕೊಂಡ್ ನೋಡ್ತಿದ್ಯಲ್ಲ ಮಂಜಕ್ಕ ನೀನು? ಕೈ ಕಾಲು ಮುರ್ಕೊಂಡ್ ಸತ್ಕಿತ್ ಹೋದಾರ ಇಬ್ರು, ನಡಿ ಬಿರ್ಬಿರ್ನಿ. ಲಕ್ಷ್ಮಕ್ಕ, ಅದ್ ಯಾಕೆ ಹಂಗ ಆಡ್ತಿದ್ರೆ? ಹಾ, ಎರಡ್ ಬಿಂಗೆ ನೀರ್ ಹಿಡ್ಕೊಂಡು ಹೋಗತ್ವೆ, ಇವ್ರ ಮಟ್ಟ ಜಗಳ ಆಡ್ತಿದ್ರ ನೀವು? ಆ ನೀರ್ನೇ ಬಿಡ್ಲಿಲ್ಲ ಅಂತ ಏನ್ ಮಾಡ್ತಿದ್ರ ನೀವು? ಹಾ, ಬನ್ನಿ ಇತ್ಲಾಗಿ. ಆ ನಮ್ಮ ಅತ್ತಂಗು ಏಳ್ ಕಳಿಸ್ತು, ಯಾರಾರ ಜಗಳ ಕತ್ಕತ್ತಾರ ಕಣಮ್ಮ, ಒಂಚೂರು ಹುಷಾರಾಗಿರು ಅಂತ ಹೇಳಿ. ನೋಡಿದ್ರೆ ನೀವು ಇವ್ರ ಮಟ್ಟಿಗೆ ಜಗಳ ಆಡ್ತಿದ್ರ ನೀವು? ಹಾ, ಒಂದೂರಾಗಿ. ಹಾ, ಬಾರ ಕೈ ಕಡಿತ್ ನೀನು ಲಕ್ಷ್ಮಕ್ಕ, ಬಾಯ್ತ್ಲಾಗಿ. ಥೂ ಮನೆಯಾಳಿ ಲಕ್ಷ್ಮಕ್ಕ, ಹಾ ನೀ ಇದೆಯಲ್ಲ ನೀನು ಕಮ್ಮಿ ಅಲ್ ಕಣೆ ನೀನು. ಕತ್ ನೋವು ಮಾಡಿಟ್ಟಲ್ಲ ಈಗ, ಯಾವಳೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ ನನ್ನ? ಹಾ, ಯಾವಳು ಕರ್ಕೊಂಡು ಹೋಗಳು ಅಂತ ಹೇಳಿ ಇನ್ಯಾವಳೆ ನನ್ನ ಮೇಲೆ ಕೈ ಮಾಡಕ್ ಹೇಳಿದ್ದು? ಹೋಯ್ತೀನಿ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಬತ್ತೀನಿ ತಡಿ ನಿನಗೆ. ಲೇ ನೇತ್ರ, ಸುಮ್ನಿರ ನೀನು, ನೀನು ಹೆಂಗ್ ಕಮ್ಮಿ ಹೇಳಲ್ಲ ಅತ್ಲಾಗಿ. ಹಾ, ಹೆಂಗ ಒಂದ್ ಎರಡು ಬಿನ್ನಿ ಇಟ್ಕೊಂಡ್ ಅತ್ಲಾಗಿ ಆ ಲಕ್ಷ್ಮಕ್ಕ ಹೋಗಳ ಹೆಂಗ? ನೀನ್ ಯಾಕೆ ಅವಳು ಬಿನ್ನಿ ಅನ್ನೋ ತೆಗ್ದು ಆಚೆಗೆ ನೀನು? ಹಾ, ಸುಮ್ ನಿಂತ್ಕೊಳಕ್ ಅಲ್ವೇನೆ ನಿನ್ಗೆ?
ಅವಳೆಂಗ್ ನಿಂತ್ಕಂತಾಳೆ? ಹಾ, ಮನೆಗೆ ಚಳಿ ಅಂತೇಳಿ ಎಂಟ್ ಗಂಟೆ ಒಂಬತ್ತು ಗಂಟೆ ತನಕ ಮಂಕೊಂಡಿದ್ದು ಈಗ ಎದ್ದು ಬಂದ್ಬಿಟ್ಟು ನೀರ್ ಕೊಡಿ ನೀರ್ ಕೊಡಿ ಅಂತ ಯಾರ್ ತಾನೇ ಕೊಟ್ಟಾರ ಮಂಜಿ? ಹಾ, ನಾನು ಆರ್ ಗಂಟೆಯಿಂದ ಕಾಯ್ಕೊಂಡ್ ಕೂತಿದ್ದೀನಿ ನೋಡ್ರಿ, ಈಗ ಬಂದ್ಬಿಟ್ಟು ನೀರ್ ಕೊಡು ನೀರ್ ಕೊಡು ಅಂತ ಹೇಳಿ ನನಗೆ ಹಿಡ್ಕೊಂಡು ಹೊಡೆಯಕ್ ಬಂದು ಮನೆಯಾಳಿ ಅಂತಾಳು ಇಂತಾಳು ಅಂತ ಹೇಳಿ ಬೈತಾಳಲ್ಲ. ಅದ್ ಎಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಕತ್ತೀಯ? ಕೊಟ್ಕೊಂಬರಗು. ಹಾ, ಯಾವ ಎದ್ರಲ್ಲಿ ನಿನ್ ಕಂಪ್ಲೇಂಟಿಗೆ ಹೋಗೋ ಕೊಟ್ಕೊಂಬರಗು. ಕತ್ತು ಮುರಿದ್ರಲ್ಲ, ಕೈ ಕಾಲು ಮುರಿದು ಬಿಡ್ತೀನಿ ನಾನು ಇಲ್ಲೇ ನಿಂತ್ಕೊಂಡ್ರು ನೋಡು ಮತ್ತೆ. ಅಯ್ಯ ಲಕ್ಷ್ಮಕ್ಕ, ಸುಮ್ ನಿಂತ್ಕೊಳ್ಳಿ ಈಗ. ಹಾ, ಮತ್ ಮತ್ತೆ ವಾದ ಮಾಡ್ಕೊಂಡು ಮತ್ ಜಗಳ ಕಾದಾಡ್ಬೇಡಿ, ಸುಮ್ ನಿಂತ್ಕೊಳ್ಳಿ ನೀವಿಬ್ರುವೆ. ಹಂಗಲ್ ಕಣೆ ಒಂಜಕ್ಕ, ಮನೆಗೆ ಒಂದ್ ತೊಟ್ ನೀರಿಲ್ಲ. ಹಾ, ಎರಡ್ ಬಿಂಗೆ ನೀರ್ ಕೊಡೋದ್ ಬಿಟ್ಟು ಇರ ಬರ ಮಿಳ್ಳೆ ಚೊಂಬೆಲ ಅಂತ ಅಂದಿಲ್ಲಿ ಹಿಡ್ಕೊಂಡ್ ಕೂತಿದ್ದಾಳಲ್ಲ. ಹಾ, ಏನ್ ಕುಡಿಯೋದು ಹೇಳು? ಏನಾರ ಹತ್ ಗಂಟೆ ಹನ್ನೊಂದ್ ಗಂಟೆಗೆ ನೀರ್ನೆ ನಿಲ್ಲಿಸ್ಬಿಟ್ರಪ್ಪ. ಹಾ, ಏನ್ ಪಕ್ಕದ ಊರಿಂದ ಹೋಗಿ ನೀರ್ ಹಿಡ್ಕೊಂಬರಕ್ ಆಗ್ತೇನೆ? ಹಾ, ಎಲ್ಲರಿಗೂ ಎರಡು ಬಿಂಗೆ ಕೊಟ್ರೆ ಸಾವ್ದೋಗ್ತಾಳ ಇವಳು. ಲಕ್ಷ್ಮಕ್ಕ, ನೀವು ತಾನೇ ಹಂಗೆ ಆಡ್ತಿಕ್ ತಗೊಳ್ಳೆ. ಹಾ, ಬಂದ್ ಆಟೋ ತಾಯ್ತಿ, ಒಂದೊಂದ್ ಬಿಂಗೆ ನೀರ್ ಕೊಡ್ದಂಗ್ ನಿಲ್ಸಿದ್ಯಲ್ಲ, ನೀನ್ ತಾನೇ ಸರಿಯೇನೆ ನೀನು? ಹಾ, ನೀನ್ ಯಾರ ಮತ್ತಕ್ಕೂ ಏನು ಇಸ್ಕೊಂಬರಕ್ ಹೋಗೋದೇ ಇಲ್ವಿ? ಹಾ, ನಿಮ್ಮನೆಗೆ ಏನಂತ ತಿಂತೀಯ ನನ್ಗೆ ಆಡ್ತೀಯ ನೀನು? ಹಾ, ಏನ ನೀರಿಲ್ಲ ಬಂದವ್ರು ಅಲ್ಲಿಂದ ಇಲ್ಲಿ ಗಂಟವ ಎರಡು ಬಿಂಗೆ ನೀರ್ ಕೊಡೋಣ ಅನ್ನೋದ್ ಬಿಟ್ಟು ನೀನು ಇರ ಬರ ಚೊಂಬು ಮಿಡಿಯಲ್ಲ ಅಂತ ಅಂದ್ ಮಾಡಿಕೊಂಡ್ಬಿಟ್ಟು ಯಾರಿಗೂ ನೀರ್ ಕೊಡ್ದಂಗ ನಿಂತಿದ್ಯಲ್ಲ. ಹಾ, ನಿನ್ಗೆ ಹಂಗ್ ಮಾಡ್ಬಿಟ್ಟಿದ್ರೆ ನೀನು ಸುಮ್ನಾಗ್ತಿದ್ದೇನೆ ಲಕ್ಷ್ಮಕ್ಕ? ಹಾ, ಸುಮ್ನಾಗ್ತಿದ್ದ ಹೇಳು ನೀನು. ನಿಮ್ದಕ್ಕೆ ಹೇಳೋದು ಸರಿ ಮಂಜಕ್ಕ, ನಾವು ಬಂದು ಓಸಿ ಹೊತ್ತಿಗೆ ಆಗಿಲ್ಲ. ಈ ಲಕ್ಷ್ಮಕ್ಕಂಗೆ ಒಂದ್ ಬಿಂಗೆ ನೀರು ಕೊಡು ಅಂತ ಕೇಳಿದ್ರೆ ಕೊಡ್ದಂಗೆ ನಿಲ್ಸಿತೆ. ನಮ್ಮನೆಗೆ ನೀರು ಬಿಟ್ಟು ನಾಲ್ಕೈದು ದಿನ ಆಗೈತೆ ಮಂಜಕ್ಕ. ಹಾ, ಇವಕ್ಕ ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಮಾಡೋದು ಮಂಜಕ್ಕ? ನೀವೇ ಹೇಳಿ ನೋಡೋಣ. ನಿನಗೂ ಗಾಚರ ಗಮ್ ಅನ್ಸ್ಬಿಡ್ತೀನಿ ನೋಡ್ ಮತ್ತೆ. ಹಾ, ನೀನ್ ಬಂದಿರೋದು ಈಗ ಬಂದಿದ್ಯಾ, ಮತ್ತೆ ಎಲ್ಲ ಸೇರ್ಕೊಂಡು ನನ್ಗೆ ಬೈದ್ರೆ ಸುಮ್ನಿರಲ್ಲ ನಾನು. ಸುಮ್ ನಿಂತಿದ್ಯಲ್ವಾ, ಸೈಡಾಗ ನಿಂತ್ಕ ಮತ್ತೆ. ಲಕ್ಷ್ಮಕ್ಕ, ಬಾಯಿ ಮುಚ್ಕೊಂಡು ಒಂದೀಟ ನಿಂತ್ಕೊಳ್ಕಳಿ. ಹಾ, ಕಣ್ ಕಣ್ಣಾರ್ ಕುಂಟಲ ಜಗಳಕ್ಕೆ ಹೋಗ್ತಾಳ ಮತ್ತೆ. ಯಾರು ಏನು ಹೇಳಂಗಿಲ್ಲ ಏನಿಲ್ಲ, ಇವಳು ಎಲ್ಲ ಮುಂದಾಗಿರ್ಬೇಕು ಮತ್ತೆ. ಸುಮ್ ನಿಂತ್ಕೊಳ್ಳಿ, ಅದ್ ಯಾಕಂಗ್ ಮಾತಾಡ್ತೀಯ ನೀನು? ನೋಡಿದ್ರ ಸ್ನೇಹಿತರೆ ನಮ್ಮೂರ್ ಪರಿಸ್ಥಿತಿಯ, ನೀರ್ ಬಿಟ್ಟು ನಾಲ್ಕೈದು ದಿನ ಆಯ್ತು ಅಂತೇಳಿ ಕೆಳ್ಳೂರ್ಗೆ ನೀರಿಗೆ ಅಂತ ಹೇಳಿ ಬಂದ್ರೆ ನೋಡಿದ್ರೆ ಅವ್ರವ್ರ ಜಗಳ ಕತ್ಕೊಂಡು, ಹಾ, ಒಂದ್ ಬಿನ್ಗೆ ನೀರನ್ನು ಹಿಡಿದಂಗೆ ನೀರೇ ನಿಂತೋದು ಒತ್ತಾಗಿ, ಹಾ, ಕೈ ಕಾಲು ಮುರ್ಕೊಂಡ್ ಜಗಳ ಕತ್ಕೊಂಡು ನಿಂತ್ಕೊಂಡಿದ್ದಾರೆ. ಹಾ, ನಿಮ್ ಕಡೆನೂ ಹಿಂಗೇನಾರ ಆದ್ರೆ ಹಂಗೆಲ್ಲ ಜಗಳ ಆಡಕ್ ಮತ್ತೆ ಹೋಗ್ಬೇಡಿ. ಹಾ, ನೇರ್ಪಾಗಿ ನೀಡ್ಕೊಂಡು ಮನೆ ಕಡೆಗೆ ಹೋಗಿ ಮತ್ತೆ. ಇವ್ರಂಗ ಆಡ್ಬಿಟ್ರೆ ಅಷ್ಟೇ ಕತೆ, ಯಾರಿಗೂ ನೀರಿಲ್ದಂಗ ಆಗ್ತಾವ ಮತ್ತೆ. ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.